ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ ಅಂತ ಕೇಳ್ತಾ ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ welcome ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ವ್ಯವಹಾರಗಳಿಗೆ ಬೇಕಾಗಿರತಕ್ಕಂಥ ಕ್ಷೇಮ ಸ್ಥೈರ್ಯ ವೀರ್ಯ ವಿಜಯ ಅಭಿಯಾನಂದ ಐರ ಆರೋಗ್ಯ ಐಶ್ವರ್ಯ ವಿಪುಲ ಧನಕನಕ ವಸ್ತುವಾಹನಾದಿಗಳನ್ನು ಅನುಗ್ರಹಿಸಿಕೊಟ್ಟು ಉತ್ತರೋತ್ತರವಾಗಿರತಕ್ಕಂಥ ಶ್ರೇಯಾಭಿವೃದ್ಧಿಯನ್ನ, ದೀರ್ಘಾಯುಷ್ಯವನ್ನ, ದೀರ್ಘ ಸುಮಂಗಲಿ ಫಲವನ್ನು ಕೊಟ್ಟು ನಿಮ್ಮ ಮನಸ್ಸಿನ ಪ್ರಾರ್ಥನೆ ಹರಿಕೆ ಏನಿದೆ ಅದನ್ನು ಈಡೇರಿಸತಕ್ಕಂಥ ಮಹಾಭಾಗ್ಯವನ್ನು ಕಲ್ಪಿಸಿಕೊಡ್ಲಿ ಎಂಬುದಾಗಿ ಕೇಳ್ಕೊಳ್ಳಿ.
ಬೆಲ್ ಐಕಾನನ್ನು ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ ಅಂತ ಕೂಡ ಹೇಳ್ಬೋದು. ನವರಾತ್ರಿಯ ಸಮಯದಲ್ಲಿ ಧನಲಕ್ಷ್ಮಿ ಪೂಜೆಯ ವಿಶೇಷತೆ ಏನು ಅಂತ ಹೇಳ್ತೀನಿ. ಈ ವರ್ಷ ನವರಾತ್ರಿಯಲ್ಲಿ ಅಧಿಕ ನವರಾತ್ರಿಯ ದಿನ ಬಂದಿರೋದ್ರಿಂದ ಇವತ್ತು 10ನೇ ದಿನ ಅಂತಂದ್ರೆ ಧನಲಕ್ಷ್ಮಿಯನ್ನ ಆರಾಧನೆ ಮಾಡ್ತಿದ್ದಾರೆ. ಧನಲಕ್ಷ್ಮಿಯ ಅಲಂಕಾರವನ್ನ ಶ್ರೀ ಶಕ್ತಿ ಪಾರ್ವತಿ ಅಮ್ಮನವರಿಗೆ ಅದ್ಭುತವಾಗಿ ದೇವಿನೇ ಬಂದು ನಿಂತಿರೋ ರೀತಿಲಿ ಮಾಡಿದ್ದಾರೆ.
ಅಲ್ಲೇ ನಿಂತುಕೊಳ್ಳಿ.
ತುಂಬಾನೇ ಅದ್ಭುತವಾದ ಅಲಂಕಾರವನ್ನ ಮಾಡಿದ್ದಾರೆ ಅಂತ ಹೇಳ್ಬೋದು. ಪ್ರತಿಯೊಂದು ಅಲಂಕಾರನೂ ಇಷ್ಟೇ ಅದ್ಭುತವಾಗಿ ಮಾಡಿದ್ರು. ನೀವು ಬೇಕಾದ್ರೆ ಚೆಕ್ ಮಾಡ್ಬೋದು ನನ್ನ ಯೂಟ್ಯೂಬ್ ಚಾನಲ್ಲಿ. ಪ್ರತಿದಿನ ವಿಶೇಷವಾದ ಅಲಂಕಾರಗಳನ್ನ ಮಾಡ್ತಿದ್ರು. ಒಂದಕ್ಕಿಂತ ಒಂದು ನೋಡೋದಕ್ಕೆ ಕಣ್ಣು ಸಾಲಲ್ಲ ಅಂತಾನೆ ಹೇಳ್ಬೋದು. ಅಷ್ಟು ಅದ್ಭುತವಾದ ಅಲಂಕಾರಗಳು. ಈ ಥರ ಮಾಡೋದನ್ನ ನೋಡೋದಕ್ಕೂ ನಮಗೆ ತುಂಬಾನೇ ಖುಷಿ ಆಗ್ತಿತ್ತು ಅಂತ ಹೇಳ್ಬೋದು. ತುಂಬಾನೇ ದೇವರೇ ಬಂದು ನಿಂತಿರೋದನ್ನ ನಾವು ನೋಡ್ತೀವಿ ಅನ್ನೋ ಫೀಲ್ ತಂತು, ಒಂದೊಳ್ಳೆ ಪಾಸಿಟಿವ್ ವೈಬ್ ಸಿಕ್ತು ನಮಗೆ ಅಂತ ಹೇಳ್ಬೋದು. ನವರಾತ್ರಿಯ ಸಮಯದಲ್ಲಿ ಧನಲಕ್ಷ್ಮಿ ಪೂಜೆ ವಿಶೇಷತೆ ಅಂದ್ರೆ ಇದು ಸಂಪತ್ತು, ಸಮೃದ್ಧಿ ಮತ್ತು ಐಶ್ವರ್ಯವನ್ನ ಆಕರ್ಷಿಸುತ್ತೆ ಅನ್ನೋದು ನಂಬಿಕೆ. ಲಕ್ಷ್ಮೀ ದೇವಿಯು ಸಂಪತ್ತಿನ ಆದಿದೇವತೆಯೂ ಆಗಿದ್ದು ಈ 9 ದಿನಗಳ ಹಬ್ಬದಲ್ಲಿ ಅವಳನ್ನ ಪೂಜಿಸಲಾಗುತ್ತೆ. ಪೂಜಿಸೋದ್ರಿಂದ ಭಕ್ತರ ಮನೆಗಳಿಗೆ ಸಂಪತ್ತು, ಸಮೃದ್ಧಿ ತಲುಪುತ್ತೆ ಅನ್ನೋದು ನಂಬಿಕೆ. ಧನಲಕ್ಷ್ಮಿ ಪೂಜೆಯ ಮಹತ್ವ: ಸಂಪತ್ತಿನ ದೇವತೆ ಲಕ್ಷ್ಮೀ ದೇವಿಯು ಸಂಪತ್ತು ಮತ್ತು ಸಮೃದ್ಧಿಗೆ ಆದಿ ದೇವತೆ. ಹಾಗಾಗಿ ಧನಲಕ್ಷ್ಮಿಯನ್ನ ಆರಾಧಿಸ್ತಾರೆ. ಅವಳನ್ನು ಪೂಜಿಸೋದ್ರಿಂದ ಮನೆಯಲ್ಲಿ ಹಣಕಾಸು ಆಗಿರ್ಬೋದು, ಕಷ್ಟಗಳು, ದರಿದ್ರಗಳು ದೂರವಾಗುತ್ತೆ, ಸಂಪತ್ತು, ಹಣ ವೃದ್ಧಿ ಆಗುತ್ತೆ ಅನ್ನೋದು ನಂಬಿಕೆ. ಎಂದಿನಂತೆ ಇಂದು ಕೂಡ ರಂಗಪೂಜೆ, ಲಲಿತ ಸಹಸ್ರನಾಮ, ಕುಂಕುಮಾರ್ಚನೆ, ಆವರಣ ಉತ್ಸವ, ಜೊತೆಗೆ ಉಯ್ಯಾಲೆ ಉತ್ಸವ ಪ್ರತಿಯೊಂದು ಕೂಡ ತುಂಬಾನೇ ಅದ್ಭುತವಾಗಿ ನಡೀತು. ಹಾಗೆ ಮಂಗಳಾರತಿ ನಿಮಗೆ ಗೊತ್ತಲ್ಲ, ಇಷ್ಟು ದಿನ ಹೇಗೆ ನೋಡ್ಕೊಂಡ್ ಬಂದಿದ್ದೀರಾ, ಪ್ರತಿದಿನ ಒಂದಕ್ಕೊಂದು ವಿಶೇಷವಾದ ಮಂಗಳಾರತಿ ಅಂತಾನೆ ಹೇಳ್ಬೋದು. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ, ವಿಶೇಷತೆಗಳು. ಹಾಗೆ ಮುಂದೆ ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಗಳನ್ನ, ಒಳ್ಳೊಳ್ಳೆ ವಿಚಾರಗಳನ್ನ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ಳೋಕೆ ನಂಗೂ ಅವಕಾಶ ಸಿಗುತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಇವಾಗ ಉಯ್ಯಾಲೆ ಉತ್ಸವ ಮಾಡೋದಕ್ಕೆ ದೇವರನ್ನ ಕರ್ಕೊಂಡು ಹೋಗ್ತಿದ್ದಾರೆ. ಶ್ರೀ ನಂಜಮ್ಮ ಕಲ್ಯಾಣ ಮಂಟಪದ ಒಳಗಡೆ ಇದನ್ನ ಮಾಡಲಾಗುತ್ತೆ. ಶ್ರೀ ಸೋಮೇಶ್ವರ ದೇವಾಲಯದಲ್ಲಂತೂ ಈ ವರ್ಷ ನವರಾತ್ರಿ ತುಂಬಾನೇ ಅದ್ಭುತವಾಗಿತ್ತು ಅಂತ ಹೇಳ್ಬೋದು. ಪ್ರತಿ ವರ್ಷನೂ ಇರುತ್ತೆ. ಈ ವರ್ಷ ನಾವು ರಜಾ ಸಿಕ್ಕಿದ್ರು ಊರಿಗೆ ಹೋಗ್ದೇನೆ ಪ್ರತಿಯೊಂದು ದಿನನೂ ದೇವಸ್ಥಾನಕ್ಕೆ ಹೋಗಿ ದೇವರನ್ನ ನೋಡಿ ಖುಷಿ ಅಂತೂ ಪಟ್ಟಿದೀವಿ ಅಂತ ಹೇಳ್ಬೋದು. ತುಂಬಾನೇ ಒಳ್ಳೆ ಅನುಭವ, ಒಳ್ಳೆ ಖುಷಿ ವಿಚಾರ. ಎಲ್ಲರೂ ದೇವಸ್ಥಾನಕ್ಕೆ ಬಂದಾಗ ಎಲ್ಲರನ್ನೂ ಮೀಟ್ ಮಾಡೋದು, ದೇವ್ರನ್ನ ಆರಾಧನೆ ಮಾಡೋದು, ಎಲ್ಲರ ಜೊತೆ ಕುತ್ಕೊಂಡು ದೇವರ ಭಜನೆಗಳು, ಹಾಡುಗಳು, ಲಲಿತ ಸಹಸ್ರನಾಮಗಳನ್ನೆಲ್ಲ ಹೇಳೋದು ಅಂದ್ರೆ ಎಷ್ಟೊಂದು ಖುಷಿ ಸಿಗುತ್ತೆ ಅಂತ ಅನ್ನಿಸ್ತು. ನಿಜವಾಗ್ಲೂ ತುಂಬಾನೇ ಖುಷಿ ಆಗುತ್ತೆ. ಹಾಗೆ ದೇವರಿಗೆ ಉಯ್ಯಾಲೆ ಉತ್ಸವವನ್ನ ಮಾಡ್ತಿದ್ದಾರೆ.
ಹಾಗೆ ದೇವಿಗೆ ಉಯ್ಯಾಲೆ ಹಾಕಿ ಜೋಗುಳಗಳನ್ನು ಹಾಡಬೇಕಿದ್ರೆ ನೋಡೋದಕ್ಕೆ ತುಂಬಾನೇ ಚೆನ್ನಾಗಿ ಅನ್ಸುತ್ತೆ. ಉತ್ಸವ ಮೂರ್ತಿಯನ್ನ ಇಲ್ಲಿಟ್ಟು ಈ ಥರ ಆರಾಧಿಸ್ತಾರೆ ಅಂತ ಹೇಳ್ಬೋದು. ಇದಾದ ನಂತರ ಮಹಾಮಂಗಳಾರತಿ, ಆರತಿಗಳು, ವಿಧ ವಿಧವಾದ ಆರತಿ ಆದ ಮೇಲೆ ಮಹಾಮಂಗಳಾರತಿ ಆಗುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತೀನಿ. ಹಾಗೆ ವಿಡಿಯೋ ಮಾಡ್ಕೊಳ್ಳೋಕ್ಕೆ ನನಗೆ ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ಥರ ಪ್ರತಿ ಸಲ ನಾನು ವಿಡಿಯೋ ಮಾಡ್ಕೊಂಡಾಗಲೂ ಸಪೋರ್ಟ್ ಮಾಡ್ತಾ ಇರಿ. ಇದೇ ಥರ ನನಗೆ ಮೋಟಿವೇಟ್ ಆಗುತ್ತೆ ನೀವು ಮಾಡ್ತಾ ಇರೋ ಸಪೋರ್ಟಿಂದ. ನನಗೆ ಬರೋಕ್ಕಾಗದೇ ಇದ್ದರೂ ನೀವು ವೀಡಿಯೋಸ್ ಮಾಡಿ ನನಗೆ ತಲುಪಿಸಿರೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಎಲ್ಲರಿಗೂ ಶ್ರೀ ಶಕ್ತಿ ಪಾರ್ವತಿ ಅಮ್ಮನವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ, ಇವತ್ತಿನ ವಿಡಿಯೋ ಇಷ್ಟ ಆದರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಹಾಗೆ ಇದ್ರ ಕಂಟಿನ್ಯೂ ಮಂಗಳಾರತಿ ಆಗೋ ತನಕನೂ ವೀಡಿಯೋಸ್ ಇರುತ್ತೆ, ನೋಡಿ. ಹಾಗೆ ಯಾರೆಲ್ಲ ವಿಡಿಯೋನ ಸಂಪೂರ್ಣವಾಗಿ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you all.